ಗುಬ್ಬಿ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಈ ವೇಳೆ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸಿಇಒ ಜಿ ಪ್ರಭುರವರು, ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕಂಡು ಬಂದ ಗ್ರಾಮಗಳಿಗೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಟ್ಯಾಂಕರ್ ಮೂಲಕ ನೀರು ವ್ಯವಸ್ಥೆ ಮಾಡಬೇಕು. ಕೊಳವೆ ಬಾವಿ ಬತ್ತಿದರೆ ಕೂಡಲೇ ಮತ್ತೊಂದು ಬೋರ್ ವ್ಯವಸ್ಥೆ ಅಥವಾ ಖಾಸಗಿ ಬೋರ್ ವ್ಯವಸ್ಥೆ ಮಾಡಬೇಕು. ನೀರಿಗೆ ಮೊದಲ ಆದ್ಯತೆ ನೀಡಬೇಕು. ಈ ಕಾರ್ಯಕ್ಕೆ ನಿಮ್ಮೆಲ್ಲ ತೆರಿಗೆ ಸಂಗ್ರಹ ಮಾಡಿ ವ್ಯವಸ್ಥೆ ಮಾಡಬೇಕು. ತೆರಿಗೆ ವಸೂಲಿ ಬಗ್ಗೆ ನಿರ್ಲಕ್ಷ್ಯ ಬೇಡ ಎಂದು ಪಿಡಿಒಗಳಿಗೆ ಎಚ್ಚರಿಕೆ ನೀಡಿದರು.
ಗೊತ್ತಾಯ್ತಾ? ಸಣ್ಣ ಬಸಪ್ಪವ್ರೆ, ನೀವೇ ತರಿಸ್ಬೇಕು ವರದಿನ. ಇವೆಲ್ಲ ಸುಮ್ಮನೆ ಮಾಡಿ ಹಂಗೆ ಬಿಟ್ಬಿಟ್ಟಿರ್ತಾರೆ.
ಮಾಡಿ.
ಯಾವ ಒಂದು ಒಂದು ಜೆ ಜೆ ಎಮ್ ಅಲ್ಲಿ ಒಂದು ಇನಿಷಿಯೇಟಿವ್ ತಗೊಂಡ್ರೆ ಲಾಜಿಕಲ್ ಎಂಡಿಗೆ ಹೋಗ್ಬೇಕು.
ಮಾಡಿ ಸರ್.
ಸುಮ್ಮನೆ ಕಾಟಾಚಾರಕ್ಕೆ ಹಾಕಿದ್ವಿ ಬೋರ್ವೆಲ್ಲು, ಅದು ಹಾಕಿದ್ವಿ, ಇದು ಹಾಕಿದ್ವಿ ಅನ್ನೋದು ಬೇಡ.
Okay sir.
ಮೌಲ್ಯಯುತ ಕೆಲಸ ಆಗಬೇಕು. ಜೆ ಜೆ ಎಮ್ ಕಾಮಗಾರಿ ಹೆಂಗಾಗಿದೆ ರೀ?
ಚೆನ್ನಾಗಾಗಿದೆ.
ಚೆನ್ನಾಗಾಗಿದೆ.
ಅಲ್ಲಿ.
ಹೈಯೆಸ್ಟ್ ನೋಡಿ, ಎಲ್ಲ ಪಿ ಡಿ ಒಗಳಿಗೆ ನೇರವಾಗಿ ನೀವೇ ಜವಾಬ್ದಾರಿ. ನಿಮಗೆ ಏನ್ ಜವಾಬ್ದಾರಿ ಅಂದ್ರೆ ನೀವು ರೆಸ್ಪಾನ್ಸಿಬಲ್ ಅಂತ ಹೇಳ್ತಾ ಇಲ್ಲ, ನಿಮ್ಮ ಜವಾಬ್ದಾರಿ ಏನು ಅಂದ್ರೆ ಅತ್ಯಂತ ಗುಣಮಟ್ಟದ ಕೆಲಸ ಮಾಡಿಸ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಎಲ್ಲೇ ಸ್ಟ್ಯಾಂಡ್ ಪೋಸ್ಟ್ಗಳಿಲ್ಲ, ಕ್ಲೀನಾಗಿ ಕಾಂಕ್ರೀಟ್ ಪ್ಲಾಟ್ಫಾರ್ಮ್ಗಳಿಲ್ಲ, ಕ್ಲೀನಾಗಿ ರೆಸ್ಟೋರೇಷನ್ ಇಲ್ಲ, ಮೆಷಿನ್ ಕಟ್ ಯೂಸ್ ಮಾಡೇ ಅವನು ಕಾಂಕ್ರೀಟ್ನ ಕಟ್ ಮಾಡ್ತಾ ಇಲ್ಲ, ಟ್ಯಾಂಕ್ಗಳು ಸಮರ್ಪಕವಾಗಿ ಆದ್ಮೇಲೆ ಸಿಕ್ಸ್ ಮಂತ್ಸು ಮೂರು ತಿಂಗಳು ಫಂಕ್ಷನ್ ಆಗೋ ತನಕ ಟ್ಯಾಂಕ್ ತುಂಬಿಡ್ಬೇಕು. ಹೊಸ ಹೊಸ ಟ್ಯಾಂಕ್ ಫಿಲ್ ಆದ್ರೆ ಮಾತ್ರ ಕ್ರ್ಯಾಕ್ ಬರಲ್ಲ. ಅವೆಲ್ಲವನ್ನು ನೀವು ನೋಡ್ಕೊಳ್ಬೇಕು. ಮತ್ತೆ ಹಾಕ್ಬೇಕಾದ್ರೆ ನಿಮಗೆ ಡಿ ಪಿ ಆರ್ ಕೊಡ್ಸಿದೀವಿ. ಎಲ್ಲಾ ಪಂಚಾಯತಿಗೆ ಕೈ ಎತ್ತಿ ಯಾವ್ಯಾವ ಪಂಚಾಯತಿಗೆ ಡಿ ಪಿ ಆರ್ ತಗೊಂಡಿದ್ದೀರಾ? ಎಲ್ಲಾ ಪಂಚಾಯತಿಗೂ ಹಂಡ್ರೆಡ್ ಪರ್ಸೆಂಟ್ ಹಿಂದೆ ಬಿದ್ದು.